ಬಾಗಲಕೋಟೆ ಜಿಲ್ಲೆ ಬೀಳಗಿಯಲ್ಲಿ ಕಳೆದ ನಲವತ್ತು ಮೊಬೈಲ್ ಪತ್ತೆ ಮತ್ತು ವಾರಸುದಾರರಿಗೆ ಹಸ್ತಾಂತರ. ಬಾಗಲಕೋಟೆ ಜಿಲ್ಲೆಯ ಬೀಳಗಿ ಠಾಣಾ ವ್ಯಾಪ್ತಿಯಲ್ಲಿ ಕಳೆದು ಹೋದ ಮೊಬೈಲ್ಗಳನ್ನು ಪತ್ತೆ ಹಚ್ಚುವಲ್ಲಿ ಬೀಳಗಿ ಪೊಲೀಸರು ಸಕ್ರಿಯರಾಗಿದ್ದರು. ಕಳೆದ ಕೆಲವು ತಿಂಗಳ ಅವಧಿಯಲ್ಲಿ ನಲವತ್ತಕ್ಕೂ ಅಧಿಕ ಮೊಬೈಲ್ಗಳನ್ನು ಪತ್ತೆ ಹಚ್ಚಿ ವಾರಸುದಾರರಿಗೆ ಮರಳಿಸಿದ್ದಾರೆ. ಅವುಗಳಲ್ಲಿ ವಿವಿಧ ಕಂಪನಿಯ ಮತ್ತು ದುಬಾರಿ ಬೆಲೆಯ ಮೊಬೈಲ್ಗಳನ್ನು ಕಳೆದುಕೊಂಡಿದ್ರು. ಕಳೆದುಕೊಂಡ ಹಲವರಲ್ಲಿ ಬಹುತೇಕರು ಸಿಇಐಆರ್ ಪೋರ್ಟಲ್ನಲ್ಲಿ ಮೊಬೈಲ್ ಐಎಂಇಐ ನಂಬರ್ ಸಮೇತ ದೂರು ದಾಖಲಿಸಿದ್ರು. ಕೆಲವರು ಸಮೀಪದ ಪೊಲೀಸ್ ಠಾಣೆಯಲ್ಲಿ ದೂರು ನೀಡಿದ್ರು. ಪೋರ್ಟಲ್ ಸಹಾಯದಿಂದ ಮೊಬೈಲ್ಗಳನ್ನು ಪತ್ತೆ ಹಚ್ಚಿ ವಶಕ್ಕೆ ಪಡೆದ ನಂತರ ಇಂದು ಬೆಳಗ್ಗೆ ಠಾಣೆಯ ಆವರಣದಲ್ಲಿ ಪೊಲೀಸ್ ಠಾಣೆಯ ಉಪ ಅಧೀಕ್ಷಕರಾದ ಗಜಾನನ ಸುತಾರ್ ಮತ್ತು ಕೆಎಸ್ಪಿಎಸ್ ಅವರು ವಾರಸುದಾರರಿಗೆ ಅವುಗಳನ್ನು ಮರಳಿಸಿದರು. ಈ ವೇಳೆ ಠಾಣಾ C P I Basavaraj Halabannavar, P S I N T Dodmani, A S I Gali, R T Lamani ಹಾಗೂ ಸಿಬ್ಬಂದಿಗಳಾದ ಲಕ್ಷ್ಮಣ್ ಬಾಳಗೋಳ್, ಸಂಗಪ್ಪ ಬಾರಡ್ಡಿ, ಬಾಬು ಹುಡೇದ್, ಚನ್ನಪ್ಪ ತಳವಾರ್, ಬಸವರಾಜ ಮುರ್ನಾಳ್, ವಿಶಾಲ ಕತಿ, ಬಸವರಾಜ ಧರ್ಮಣ್ಣವರ್, ಮೌಲಾನಾ ದಾಫ, ಟಿಪ್ಪು ವಾಲಿಕಾರ್, ನೀಲಮ್ಮ ಮಜ್ಗಿ ಹಾಗೂ ಮೊಬೈಲ್ ವಾರಸುದಾರರು ಉಪಸ್ಥಿತರಿದ್ದರು. Arun Kumar Muchkandimath, N K S T V four news, Bagalkot.